ಹಲೋ ವೀಕ್ಷಕರೇ, ನಮಸ್ಕಾರ. ಇವತ್ತಿನ ಎಪಿಸೋಡು ವೆರಿಕೋಸ್ ವೇನ್ಸಿಗೆ ಕಲರ್ ಥೆರಪಿಯಿಂದ ಪರಿಹಾರ. ವೆರಿಕೋಸ್ ವೇನ್ಸ್ ಯಾರ್ಯಾರಿದೆಯೋ ಕಾಲಲ್ಲಿ, ಅದಕ್ಕೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ನಾಲ್ಕು ಕಲರ್ ಬೇಕು. ಒಂದು red, sky blue, dark blue ಮತ್ತು ಯೆಲ್ಲೋ. ಈ ನಾಲ್ಕು ಕಲರಿಂದ ವೆರಿಕೋಸ್ ವೇನ್ನ ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ರೆಡ್ಡು. ನಿಮ್ಮ ಎಡಗೈ ಎಡಗೈಯ ಮಧ್ಯ ಬೆರಳು ಮಧ್ಯ ಬೆರಳ ಈ ಸೈಡಿಗೆ ಈ ಸೈಡಿಗೆ ಕೆಳಗಡೆ ಬುಡದಲ್ಲಿ ಈ ಸೈಡಿಗೆ ರೆಡ್ ಹಚ್ಚಬೇಕು. ಈ ರೀತಿ ಎರಡು ಸೈಡಿಗೂ ಈ ರೀತಿ, ಈ ಕಡೆ ಸೈಡು ಮತ್ತು ಈ ಕಡೆ ಸೈಡಿಗೆ ಇಲ್ಲಿ ರೆಡ್ ಹಚ್ಚಬೇಕು. ಅದೇ ನಿಮ್ಮ ಎಡಗೈಯ ಉಂಗುರ ಬೆರಳಿಗೂ ಅಷ್ಟೇ. ಇದೇ ಉಂಗುರ ಬೆರಳು ಇಲ್ಲಿ ಈ ಕೆಳಗಡೆ ಬುಡದಿಂದ ಸೈಡಿಗೆ ಈ ಸೈಡಿಗೆ ಈ ಕಡೆ ಸೈಡು ಈ ಕಡೆ ಸೈಡ್ ಎರಡು ಸೈಡಿಗೂ ರೆಡ್ ಹಚ್ಚಬೇಕು. ಅದೇ ನಿಮ್ಮ ಎಡಗೈ ತೋರು ಎಡಗೈ ತೋರುಬೆರಳು ಬುಡದಲ್ಲಿ ಎರಡು ಸೈಡಿಗೂ ಎಡಗೈ ತೋರುಬೆರಳ ಬುಡದ ಈ ಸೈಡಿಗೆ ಸ್ಕೈ ಬ್ಲೂ ಹಾಕ್ಬೇಕು. ಈ ರೀತಿ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಸೈಡಿಗೆ ಈ ಸೈಡಿಗೆ ಈ ಸೈಡಿಗೆ ಈ ಸೈಡಿಗೆ ಎರಡು ಸೈಡಿಗೂ ಸ್ಕೈ ಬ್ಲೂ ಹಾಕ್ಬೇಕು. ಅದೇ ನಿಮ್ಮ ಬಲಗೈಯ ತೋರುಬೆರಳು ಬುಡಕ್ಕೆ ಹಳದಿ ಹಚ್ಬೇಕು. ಬಲಗೈ ಬಲಗೈಯ ತೋರುಬೆರಳು ಬುಡಕ್ಕೆ ಇಲ್ಲಿ ಎಲ್ಲೋ ಈ ರೀತಿ ಈ ಸೈಡಿಗೆ ಬುಡದಿಂದ ಈ ಸೈಡಿಗೆ ಎರಡು ಸೈಡಿಗೆ ಈ ರೀತಿ ಹಳದಿ ಹಾಕ್ಬೇಕು. ಅದೇ ನಿಮ್ಮ ಬಲಗೈ ಕಿರುಬೆರಳು ಬುಡಕ್ಕೆ ಎರಡು ಸೈಡಿಗೂ ಡಾರ್ಕ್ ಬ್ಲೂ. ಬಲಗೈಯ ಕಿರುಬೆರಳು ಬುಡಕ್ಕೆ ಈ ಸೈಡಿಗೆ ಇಲ್ಲಿ ಈ ಸೈಡಿಗೆ ಈ ಕಡೆ ಸೈಡಿಗೆ ಡಾರ್ಕ್ ಬ್ಲೂ ಹಚ್ಬೇಕು. ಈ ರೀತಿ ಡಾರ್ಕ್ ಬ್ಲೂ ಹಚ್ಬೇಕು. ಅದೇ ಬಲಗೈ ಕಿರುಬೆರಳು ಮಧ್ಯ ಜಾಯಿಂಟಿಗೆ ಮೇಲೆ ಬಲಗೈ ಕಿರುಬೆರಳು ಬಲಗೈಯ ನಿಮ್ಮ ಬಲಗೈ ಕಿರುಬೆರಳ ಮಧ್ಯ ಜಾಯಿಂಟ್ ಮೇಲೆ ಕಿರುಬೆರಳ ಮಧ್ಯ ಜಾಯಿಂಟ್ ಮೇಲೆ ಒಂದಿನ ಸ್ಕೈ ಬ್ಲೂ ನಂಬರ್ ತ್ರೀ ಬರಿಬೇಕು. ಈ ಜಾಯಿಂಟಿಗೆ ಸ್ಕೈ ಬ್ಲೂ ಇಂದ ನಂಬರ್ ತ್ರೀ ಈ ಜಾಯಿಂಟ್ ಮೇಲೆ ನಂಬರ್ ತ್ರೀ ಅಂತ ಈ ಥರ ಸ್ಕೈ ಬ್ಲೂ ಮೇಲೆ ಬರಿಬೇಕು. ಬಲಗೈ ಕಿರುಬೆರಳ ಮಧ್ಯ ಜಾಯಿಂಟ್ ಮೇಲೆ ಈ ರೀತಿ ಒಂದು ವಾರ ಬರಿಬೇಕು. ಒಂದು ವಾರ ಆದ ನಂತರ ಅದೇ ಜಾಗಕ್ಕೆ ನಂಬರ್ ಫೈವ್ ಯೆಲ್ಲೋ, ಅದೇ ಜಾಗಕ್ಕೆ ನಂಬರ್ ಫೈವ್ ಯೆಲ್ಲೋ ಬರಿಬೇಕು. ಈ ರೀತಿ ಮಾಡ್ತಾ ಬಂದರೆ ಇದೊಂದು ಎರಡು ವಾರ ಬರೀಬೇಕು, ಅದು ಎರಡು ವಾರ. Sky blue number two number three ಬರೆದು ಎರಡು ವಾರ ಬರೀಬೇಕು. ಅದೇ ರೀತಿ ನಂಬರ್ ಅದೇ ಜಾಗಕ್ಕೆ ನಂಬರ್ ಫೈವ್ ಯೆಲ್ಲೋ ಕಲರಿಂದ ಬರೀಬೇಕು. ಈ ರೀತಿ ಒಂದು ವಾರ ಮಾಡ್ತಾ ಬಂದರೆ, ಈ ಕಲರ್ ಮಾಡ್ತಾ ಬಂದರೆ ಒಂದು ವಾರ ಅಲ್ಲ, ಇದು ಕಂಟಿನ್ಯೂ ಮಾ ಕಡಿಮೆ ಆಗೋವರೆಗೆ ಮಾಡಬೇಕು. ಅದೇ ರೀತಿ ಇಲ್ಲಿ ನಿಮ್ಮ ಎಡಗೈ ಎರಡು ಹಸ್ತದಲ್ಲಿ ಇಲ್ಲಿ ಕಿರುಬೆರಳು ಈ ಲಾಸ್ಟ್ ಎಂಡ್ ಜಾಗದಲ್ಲಿ ಈ ಥರ ಕ್ಲಾಕ್ ವೈಸು ಪ್ರೆಸ್ ಮಾಡ್ಬೇಕು. ಈ ರೀತಿ ಟ್ವೆಂಟಿ ಟೈಮ್ ಈ ರೀತಿ ಈ ಜಾಗ ಜಾಯಿಂಟ್ ಇಲ್ಲಿ ಇದೆ ಈ ಜಾಗದಲ್ಲಿ ಈಗ ಒಂದು ಅಡ್ಡ ಗೆರೆ ಬರುತ್ತೆ, ಈ ಅಡ್ಡ ಗೆರೆಯಲ್ಲಿ ಈ ರೀತಿ ಈ ಥರ ಪ್ರೆಸ್ ಮಾಡ್ಬೇಕು.
ಈ ಥರ ಕ್ಲಾಕ್ ವೈಸು ಟ್ವೆಂಟಿ ಟೈಮ್ ಅಥವಾ ತರ್ಟಿ ಟೈಮ್ ಈ ಥರ ಅಡ್ಜಸ್ಟ್ ಮಾಡಿ ಎರಡು ಕೈಯಲ್ಲೂ. ಇಲ್ಲಿಯೂ ಅಷ್ಟೇ, ಇಲ್ಲಿ ಇದು ಈ ಥರ ಮಾಡಿದ್ರೆ ಇದು ಅಕ್ಯುಪ್ರೆಷರ್ ಅಕ್ಯುಪ್ರೆಷರ್ ಕೊಡ್ಬೇಕು. ಈ ರೀತಿ ಪ್ರೆಷರ್ ಕೊಡ್ಬೇಕು. ಈ ರೀತಿ ಒಂದು ಅಡ್ಡ ಗೆರೆ ಬರುತ್ತೆ ಲೈನು, ಈ ಲೈನಿಂದ ಇಲ್ಲಿ ಅಷ್ಟು ಎಂಡದಲ್ಲಿ ಈ ರೀತಿ ಪ್ರೆಸ್ ಮಾಡಬೇಕು ಟ್ವೆಂಟಿ ಟೈಮ್ ಅಥವಾ ತರ್ಟಿ ಟೈಮ್ ಈ ಥರ ಪ್ರೆಸ್ ಮಾಡ್ಬೇಕು ಡೈಲಿ. ಅದು ಕಲರ್ ಹಾಕ್ತಾ ಬರ್ಬೇಕು. ಈ ರೀತಿ ಕಂಟಿನ್ಯೂ ಹಾಕ್ತಾ ಇರ್ಬೇಕು. ಒಂದು ತಿಂಗಳು ಹಾಕಿ, ಈ ತಿಂಗಳು ಹಾಕಿ ನಿಮ್ಮ ವೆರಿಕೋಸ್ ವೇನು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.